Congress ಸರ್ಕಾರದ ಮಹತ್ವದ ಯೋಜನೆ gruhalakshmi. ತಿಂಗಳಿಗೆ 2,000 ನೀಡುವ ಈ ಯೋಜನೆ ಜನಸಾಮಾನ್ಯರಿಗೆ ಅತಿ ಹೆಚ್ಚು ಅನುಕೂಲವಾಗಿದೆ. ಇದೀಗ ಗೃಹಲಕ್ಷ್ಮಿಯರ ಜೊತೆ ಸುವರ್ಣಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಸಂವಾದ ನಡೆಸಿದ್ದಾರೆ.
ಗೃಹಲಕ್ಷ್ಮಿಯರ ಜೊತೆ ಸಿಎಂ ಸಂವಾದ, ಗ್ಯಾರಂಟಿ ನಿಲ್ಲಿಸಲ್ಲ ಅಂತ ಸಿದ್ದು ಭರವಸೆ.
ವಿಶೇಷವಾಗಿ ಮಹಿಳೆಯರು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ತಾ ಇರ್ತಕ್ಕಂಥದ್ದು. ಅದಕ್ಕಾಗಿ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ನಾವು. ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ.
ಪಂಚ ಗ್ಯಾರಂಟಿ ಮೂಲಕವೇ ಅಧಿಕಾರದ ಪಟ್ಟಕ್ಕೇರಿದ ಕಾಂಗ್ರೆಸ್ ಗೆಲುವಿನ ಗದ್ದುಗೆ ಏರ್ತಾ ಇದ್ದಂತೆ ಪಂಚ ಗ್ಯಾರಂಟಿ ಜಾರಿ ಮಾಡಿ ಜನರ ಮನಸ್ಸನ್ನ ಗೆದ್ದಿದೆ. ಅದರಲ್ಲಿ gruhalakshmi ಯೋಜನೆ ಅತ್ಯಂತ ಜನಪ್ರಿಯವಾಗಿದ್ದು ಅದೆಷ್ಟೋ ಹೆಣ್ಮಕ್ಕಳ ಬದುಕು ಹಸನಾಗಿದೆ. gruhalakshmi ಹಣ ಕೂಡಿಟ್ಟು ಟಿವಿ, ವಾಷಿಂಗ್ ಮಿಷಿನ್, ಬೈಕ್ ತೆಗೆದುಕೊಂಡಿದ್ದು ಊರಿಗೆ ಹೋಳಿಗೆ ಊಟ ಹಾಕಿಸಿದ್ದು ನೋಡಿದ್ದೇವೆ. ಮೊನ್ನೆಯಷ್ಟೇ ಗದಗದಲ್ಲಿ gruhalakshmi ಹಣದಲ್ಲೇ ಅತ್ತೆ ಸೊಸೆ ಬೋರ್ವೆಲ್ ಕೊರೆಸಿ ಗಮನವನ್ನ ಸೆಳೆದಿದ್ರು. ಇನ್ನು ಕೆಲ ಹೆಣ್ಮಕ್ಕಳು ಇದೇ ಹಣದಲ್ಲಿ ಸಾಮಾಜಿಕ ಕಾರ್ಯವನ್ನು ಮಾಡಿದ್ದಾರೆ. ಇಂತಹ 22 ಗೃಹಲಕ್ಷ್ಮಿಯರನ್ನ ಸರ್ಕಾರ ಗುರುತಿಸಿದ್ದು ಬೆಳಗಾವಿಯ ಸುವರ್ಣಸೌಧಕ್ಕೆ ಕರೆದೊಯ್ದು ಸರ್ಕಾರದ ಕಾರ್ಯವೈಖರಿ ಹೇಗಿದೆ ಅನ್ನೋದನ್ನ ತೋರಿಸಿದ್ದಾರೆ.
ಯಾವ ರೀತಿ ಗೃಹಲಕ್ಷ್ಮಿಯರ ಜೀವನದಲ್ಲಿ ಒಂದು ಸಂತಸವನ್ನ ತಂದಿದೆ, ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯ ಏನು, ಉಪಮುಖ್ಯಮಂತ್ರಿಗಳ ಕಾರ್ಯ ಏನು, ಇಲಾಖಾ ಮಂತ್ರಿಯ ಕಾರ್ಯವ್ಯಾಪ್ತಿ ಏನು, ಸುವರ್ಣಸೌಧದಲ್ಲಿ ಯಾವ ರೀತಿ ಆಡಳಿತ ನಡೆಯುತ್ತೆ ಅಂತ ಹೇಳಿ ಸಾಮಾನ್ಯ ನಮ್ಮ ಎಲ್ಲ ಗೃಹಲಕ್ಷ್ಮಿಗಳಿಗೆ ಬಹಳಷ್ಟು ಕುತೂಹಲ ಇದೆ. ಏನು ನಮ್ಮ ವಿಧಾನಸಭೆಯ ಕಾರ್ಯಕಲಾಪವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಕೆಲವು ಸೆಕ್ರೆಟರಿಯೇಟ್ ಆಫೀಸನ್ನ ಅವರ ಕಡೆಯಿಂದ ವಿಸಿಟ್ ಮಾಡಿಸ್ತಾ ಇದ್ದೀವಿ.
ಮಿನಿ ಬಸ್ನಲ್ಲಿ ಸುವರ್ಣಸೌಧಕ್ಕೆ ಕರೆತಂದ ಸಚಿವೆ Lakshmi Hebbalkar ಸುವರ್ಣಸೌಧದಲ್ಲಿ ನಡೆಯುವಂತ ಕಲಾಪಗಳನ್ನ ಗೃಹಲಕ್ಷ್ಮಿಯರಿಗೆ ತೋರಿಸಿದ್ರು. ಬಳಿಕ ಸಿಎಂ ಭೇಟಿ ಮಾಡಿಸಿ ಸಂವಾದವನ್ನ ಮಾಡಿದ್ರು. ಗೃಹಲಕ್ಷ್ಮಿಯರ ಭೇಟಿ ಬಳಿಕ ಮಾತನಾಡಿದಂತ ಸಿಎಂ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ನಿಲ್ಲಿಸಲ್ಲ ಅಂತ ಹೇಳಿದ್ರು.
ನನಗೆ ಒಂದು ರೀತಿ ತೃಪ್ತಿಯಾಗಿದೆ ಇಂಥ ಕಾರ್ಯಕ್ರಮ ಮಾಡಿ. ವಿಶೇಷವಾಗಿ ಮಹಿಳೆಯರು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಅದಕ್ಕಾಗಿ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ನಾವು. ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ. ಮುಂದೆನೂ ಕೂಡ ಇದು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಚುನಾವಣೆ ಆದ್ಮೇಲೂ ಮುಂದುವರಿಸ್ತೀವಿ.
ಎಷ್ಟು ದಿನ ಮಹಿಳೆಯರಿಗೆ ಮಾತ್ರ ಸಿಗ್ತಾ ಇದ್ದಂತ gruhalakshmi ಹಣ ಲೈಂಗಿಕ ಅಲ್ಪಸಂಖ್ಯಾತರಿಗೂ ಸಿಗ್ತಾ ಇದೆ. ತೃತೀಯ ಲಿಂಗಿಗಳ ಖಾತೆಗೆ 2,000 ರೂಪಾಯಿ ಹಣ ಜಮೆ ಆಗಿದೆ. ಇದೇ ಖುಷಿಯಲ್ಲಿ ತೃತೀಯ ಲಿಂಗಿಗಳು Lakshmi Hebbalkar ಮನೆಗೆ ಭೇಟಿಯನ್ನ ಕೊಟ್ಟು ಸನ್ಮಾನ ಮಾಡಿ ಸರ್ಕಾರಕ್ಕೆ ಧನ್ಯವಾದವನ್ನ ತಿಳಿಸಿದ್ರು.
ಇದೇನು ಕಾಂಗ್ರೆಸ್ ಸರ್ಕಾರ ಇದೆ, ಅದರಿಂದ ನಮಗೆ ಪ್ರತಿ ತಿಂಗಳನ್ನು 2000 ರೂಪಾಯಿ gruhalakshmi ಯೋಜನೆ ಬರ್ತಾ ಇದೆ ಸರ್. ಖುಷಿ ಅನ್ನಿಸ್ತಾ ಇದೆ. ಅದರಿಂದ ನಮ್ಗೆ ತುಂಬಾ ಉಪಯೋಗ ಆಗ್ತಾ ಇದೆ. ಅದರ ಜೊತೆಗೆ ಮೈತ್ರಿ ಪೆನ್ಷನ್ ಕೂಡ ಬರ್ತಾ ಇದೆ, ಅದನ್ನು ನಾವು ತಗೊಳ್ತಾ ಇದ್ದೀವಿ. ಖುಷಿ ಆಗ್ತಾ ಇದೆ ಸರ್.
ಒಟ್ನಲ್ಲಿ gruhalakshmi ಹಣದಿಂದ ಉಪಯೋಗ ಆಗ್ತಾ ಇದ್ದು, ಗೃಹಲಕ್ಷ್ಮಿಯರಿಗೆ ಸುವರ್ಣಸೌಧ ತೋರಿಸುವ ಭಾಗ್ಯ ನೀಡಿದ್ದು ಫಲಾನುಭವಿಗಳು ಫುಲ್ ಖುಷಿಯಾಗಿದ್ದಾರೆ. ಲೋಹಿತ್ ಶಿರೋಳ, News18, Belagavi.